Mallikarjun S Sarwad ಕಲ್ಯಾಣ ಕರ್ನಾಟಕದ ಕನ್ನಡ ಪರ ಹೋರಾಟಗಾರರು. ಹಲವು ಕನ್ನಡ ಪರ ಹೋರಾಟಗಳ ಮೂಲಕ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗುರುತಿಸಿಕೊಂಡಿರುವ ಯುವ ಮುಖಂಡ. ಈಗ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಜಯ ಕರ್ನಾಟಕ ಸಂಘಟನೆ ಅಧ್ಯಕ್ಷರು. ಅಷ್ಟೇ ಅಲ್ಲದೆ ಕಲ್ಯಾಣ ಕರ್ನಾಟಕ ಭಾಗದ ಜಯ ಕರ್ನಾಟಕ ಸಂಘಟನೆಯ ಉಸ್ತುವಾರಿಯಾಗಿ ಹಲವು ಜನಪರ ಕಾರ್ಯಕ್ರಮಗಳು ಹಾಗೂ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮಲ್ಲಿಕಾರ್ಜುನ್ ಸಾರವಾಡ ಅವರಿಗೆ ವೀರ ಕನ್ನಡಿಗ ಪ್ರಶಸ್ತಿ ನೀಡೋಕೆ ಜೀ ಕನ್ನಡ ನ್ಯೂಸ್ ಹೆಮ್ಮೆ ಪಡುತ್ತದೆ.
ಸರ್, ಬಹಳಷ್ಟು ಸಂತೋಷ ಅನಿಸ್ತದೆ. ಯಾಕಂದರೆ ಸುಮಾರು ಹದಿನಾರು ವರ್ಷಗಳಿಂದ ಜಯ ಕರ್ನಾಟಕ ಸಂಘಟನೆಯಲ್ಲಿ ಮುಖಾಂತರ ಇವತ್ತು ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿ ವಿಚಾರವಾಗಿ ನಾನು ಹೋರಾಟವನ್ನು ಮಾಡ್ಕೊತ ಬಂದಿದ್ದೆ. ನಾನು ವಿಶೇಷವಾಗಿ ಏನು ಹೇಳ್ತೀನಿ ಅಂದರೆ, ಈ ಜ ವೀರ ಕನ್ನಡಿಗರ ಪ್ರಶಸ್ತಿ ನನಗೆ ದೊರಕಿದ್ದಲ್ಲ, ಇದು ಸಮಸ್ತ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳಿಗೆ ದೊರಕಿದ್ದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಇವತ್ತು ಈ ಪ್ರಶಸ್ತಿಯನ್ನು ನನ್ನ ಆರಾಧ್ಯ ದೇವ ಹವಾ ಮಲ್ನಾಥ್ ಮಹಾರಾಜರಿಗೂ ಅರ್ಪಿಸುತ್ತಾ ಮತ್ತು ಮುತ್ತಪ್ರಾಯಣನವರಿಗೆ ಅರ್ಪಿಸುತ್ತಾ, ವಿಶೇಷವಾಗಿ ನನಗೆ ಸಹಕರಿಸಿದ ನಮ್ಮ ರಾಜ್ಯಾಧ್ಯಕ್ಷ ಜಗದೀಶ್ ಅಣ್ಣವರಿಗೂ ಹಾಗೂ ಜಯ ಕರ್ನಾಟಕ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ, ಹಿತೈಷಿಗಳಿಗೂ, ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ ಈ ಪ್ರಶಸ್ತಿಯನ್ನು ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತೇನೆ ಸರ್.
ಜಯ ಕರ್ನಾಟಕ.